ಅಭಿಮಾನಿ ರಕ್ತದಲ್ಲಿ ಮೂಡಿದ ವಿನಯ್ ಚಿತ್ರ. ಬಿಗ್ ಬಾಸ್ ಮನೆಯಲ್ಲಿ ಆನೆ ಎಂದೇ ಖ್ಯಾತಿಯಾಗಿದ್ದ ವಿನಯ್ ಗೌಡಗೆ ಅಭಿಮಾನಿಯೊಬ್ಬ ರಕ್ತದಲ್ಲಿ ಚಿತ್ರ ಬಿಡಿಸಿ ಅದನ್ನ ವಿನಯ್ಗೆ ಉಡುಗೊರೆಯಾಗಿ ನೀಡಿದ್ದಾರೆ. ಅಭಿಮಾನಿಯ ವಿಶೇಷ ಪ್ರೀತಿಗೆ ವಿನಯ್ ಕೂಡ ಕಿವಿ ಮಾತೊಂದನ್ನ ಹೇಳಿದ್ದಾರೆ. ಪ್ರತಿ ಸ್ಟಾರ್ಗಳಿಗೂ ಅಷ್ಟೇ ಹುಚ್ಚು ಅಭಿಮಾನಿಗಳಿರ್ತಾರೆ. ನೆಚ್ಚಿನ ಸ್ಟಾರ್ಗಳಿಗೆ ತಮ್ಮದೇ ಶೈಲಿಯಲ್ಲಿ ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸ್ತಾರೆ. ಮೈ ಮೇಲೆ ಟ್ಯಾಟೋ ಹಾಕಿಸಿಕೊಳ್ಳುವುದು, ರಕ್ತದಲ್ಲಿ ಪತ್ರ ಬರೆಯುವುದು, ಹೀಗೆ ನಾನಾ ರೀತಿಯಲ್ಲಿ ತಮ್ಮ ಹುಚ್ಚು ಪ್ರೀತಿಯನ್ನ ತೋರಿಸ್ತಾರೆ. ಈಗ ಫ್ಯಾನ್ ಒಬ್ಬ ರಕ್ತದಲ್ಲಿ ವಿನಯ್ ಚಿತ್ರ ಬಿಡಿಸಿರುವ ವಿಡಿಯೋ ಸಖತ್ ವೈರಲ್ ಆಗ್ತಿದೆ. ರವೀಶ್ ಎಂಬುವರು ಚಂದನ್ ಎಂಬುವರ ರಕ್ತ ಬಳಸಿ ಚಿತ್ರ ಬಿಡಿಸಿ ಅಭಿಮಾನ ಮೆರೆದಿದ್ದಾರೆ. ಚಂದನ್ ಅವರ ರಕ್ತವನ್ನ ಸಿರೇಂಜ್ ಮೂಲಕ ತೆಗೆದು ಚಿತ್ರ ಬರೆದಿದ್ದಾರೆ. ರಕ್ತದ ಚಿತ್ರ ನೋಡಿ ಫ್ಯಾನ್ಸ್ಗೆ ವಿನಯ್ ಮನವಿ ಮಾಡಿಕೊಂಡಿದ್ದಾರೆ. ಮೊದಲನೆಯದಾಗಿ ನಿಮ್ಮ ಪ್ರತಿಭೆ ಮತ್ತು ರಕ್ತವನ್ನ ಬಳಸಿಕೊಂಡು ಚಿತ್ರವನ್ನ ಬಿಡಿಸಲು ಬಯಸಿರುವ ನಿಮ್ಮ ಆಲೋಚನೆಗೆ ನನ್ನ ಮೆಚ್ಚುಗೆಯನ್ನ ತಿಳಿಸ್ತೀನಿ. ಚಿತ್ರ ಬಿಡಿಸುವ ಉದ್ದೇಶಕ್ಕಾಗಿ ನೀವು ರಕ್ತವನ್ನ ಬಳಸುವುದನ್ನ ನಿಲ್ಲಿಸಬೇಕು ಅಂತ ನಾನು ದಯೆಯಿಂದ ವಿನಂತಿಸ್ತೀನಿ. ರಕ್ತವನ್ನ ಚಿತ್ರ ಬಿಡಿಸಲು ಬಳಸುವ ಬದಲು ಅಗತ್ಯವಿರುವವರಿಗೆ ದಾನ ಮಾಡಬೇಕು ಅಂತ ನಾನು ನಿಮ್ಮನ್ನ ಪ್ರೋತ್ಸಾಹಿಸ್ತೀನಿ. ನಿಮ್ಮ ನಿಸ್ವಾರ್ಥ ಕ್ರಿಯೆಯು ಒಂದು ಜೀವವನ್ನ ಸಮರ್ಥವಾಗಿ ಉಳಿಸಬಹುದು. ಅದು ನನ್ನ ಭಾವಚಿತ್ರವನ್ನ ಕೂಡ ಮೀರಿಸುತ್ತದೆ ಅಂತ ವಿನಯ್ ಬರೆದುಕೊಂಡಿದ್ದಾರೆ. ವಿನಯ್ ತೂಕದ ಮಾತಿಗೆ ಫ್ಯಾನ್ಸ್ ಕೂಡ ಮೆಚ್ಚುಗೆ ಸೂಚಿಸಿದ್ದಾರೆ. ಬಿಗ್ ಬಾಸ್ ರಿಯಾಲಿಟಿ ಶೋ ನಂತರ kannada, ತೆಲುಗು ಸೇರಿದಂತೆ ಹಲವು ಭಾಷೆಗಳಿಂದ ಸಿನಿಮಾ ಆಫರ್ಗಳು ಅರಸಿ ಬರ್ತಿವೆ. ಸೂಕ್ತ ಕಥೆಯೊಂದಿಗೆ ವಿನಯ್ ಸಿನಿಮಾ ಮಾಡ್ತಾರೆ. ಸದ್ಯದಲ್ಲೇ ಚಿತ್ರದ ಬಗ್ಗೆ ಅಪ್ಡೇಟ್ ಸಿಗಲಿದೆ. Digital desk, public music.